ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರ ವ್ಲಾಗ್ಸಲ್ಲಿ ಇವತ್ತು ನಾನು ಅಕ್ಕಿ ಮತ್ತು ಉದ್ದಿನ ಬೇಳೆನ ಬಳಸ್ಕೊಂಡು ಚಕ್ಲಿ ಮಾಡೋದನ್ನು ತೋರಿಸ್ತಿದ್ದೀನಿ. ಇವಾಗ ಚಕ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಗರಿ ಗರಿಯಾಗಿ ನಾನು ಮುರಿದು ತೋರಿಸಿಲ್ಲ, ಸಾರಿ. ಗರಿ ಗರಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಒಂದು ಗ್ಲಾಸ್ ಉದ್ದಿನ ಬೇಳೆ ತಗೊಂಡಿದ್ದೀನಿ, ನಾಲ್ಕು ಗ್ಲಾಸು ಹಸಿ ಅಕ್ಕಿ ತಗೊಂಡಿದ್ದೀನಿ. ದೋಸೆ ಅಕ್ಕಿನ ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ, ನೆರಳಲ್ಲೇ ಒಣಗಿಸಿ ಮತ್ತೆ ಅದನ್ನು ತಗೊಂಡಿದ್ದೀನಿ ನಾಲ್ಕು ಗ್ಲಾಸು. ಇದಕ್ಕೆ ನೋಡಿ ಉದ್ದಿನ ಬೇಳೆನ ಒಂದು ಗ್ಲಾಸ್ ಉದ್ದಿನ ಬೇಳೆನ ನಾವು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನಾವು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಬ ಬದಲಾಗಬೇಕು, ಕಂದು ಬಣ್ಣ ಬರಬೇಕು, ಅದುವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರ್ಕೊಳ್ಳೋಣ, ಸೀದೋಗ್ಬಾರ್ದು ಯಾವುದೇ ವಿಷಯ ಇದಕ್ಕೂ. ನಾವು ಮೀಡಿಯಮ್ ಉರಿಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೋಬೇಕಾಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ಅದಕ್ಕೆ ನಾನು ಜಾಸ್ತಿನೇ ತೋರಿಸ್ತಾ ಇದ್ದೀನಿ, ತುಂಬಾ ಅರ್ಧ ಕಟ್ ಮಾಡಿದ್ದೀನಿ, ಅರ್ಧ ತೋರಿಸ್ತಿದ್ದೀನಿ ಯಾವ ಬಣ್ಣಕ್ಕೆ ಬರಬೇಕು ಅಂತ. ನೋಡಿ ಇವಾಗ ಬಣ್ಣ ಬದಲಾಗಿದೆ. ಇಷ್ಟು ಬಣ್ಣಕ್ಕೆ ಬಂದರೆ ಸಾಕು. ನಾವು ಹುರಿದಿದ್ದು ಎತ್ತಿಟ್ಕೊಳ್ಳೋಣ. ಮತ್ತು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡು ಅಕ್ಕಿನ ಮತ್ತು ನಾವು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗಿತ್ತು. ಹಸಿ ಅಕ್ಕಿ ಅಕ್ಕಿ ತೇವಾಂಶ ಇರುತ್ತಲ್ಲ, ತೇವಾಂಶ ಹೋಗೋ ತನಕ ನಮ್ಗೆ ಯಾವ ಥರ ಅಂತಂದರೆ ಕೈಗೆ ನಾವು ಮುಟ್ಟಿದಾಗ ನಮಗೆ ಚುರುಕು ಅನ್ನಿಸ್ಬೇಕು. ಬಿಸಿ ತಾಕೋವರೆಗೂ ನಾವು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ಅಕ್ಕಿನ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಇದನ್ನು ಚೆನ್ನಾಗಿ ನಾವು ಹುರ್ಕೊಂಬಿಡೋಣ. ಈಗ ನೀ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಥವಾ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡೆ ಮಾಡ್ಕೊಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಕೈ ತಿರುಗಿಸ್ಕೊಂಡೇ ಇದ್ದರೆ ಚೆನ್ನಾಗಿರುತ್ತೆ, ಬೇಗನೆ ಆಗಿಬಿಡುತ್ತೆ. ನೋಡಿ ನಾವೀಗ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ ಈಗ ಮುಟ್ಟಿ ನೋಡಿದಾಗ ನಂಗೆ ಇನ್ನೂ ಸ್ವಲ್ಪ ಬಿಸಿ ಮಾಡಬೇಕು ಅನ್ನಿಸ್ತು, ಹಾಗಾಗಿ ನಾನು ಬಿಸಿ ಮಾಡ್ತಿದ್ದೀನಿ. ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿರುತ್ತೆ, ಹಾಗಾಗಿ ಈ ಥರ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ನೀರಿನ ಅಂಶ ಎಲ್ಲ ಹೋಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಇನ್ನೊಂದೆರಡು ಸೆಕೆಂಡ್ ಹುರ್ಕೊಂಡು ನಾನು ಆಫ್ ಮಾಡ್ಕೊಂಬಿಡ್ತೀನಿ ಸ್ಟವ್ನ. ನೋಡಿ ಇವಾಗ ಮತ್ತೆ ಮುಟ್ಟಿ ನೋಡ್ತಿದ್ದೀನಿ. ನೋಡಿ ಬಿಸಿ ತಾಕುತ್ತೆ. ಇವಾಗ ಬಿಸಿ ತಾಕುವಾಗ ನೋಡಿ ಬಿಸಿ ತಾಕಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಿಂಗೆ ಹುರ್ಕೊಳ್ಳೋಣ. ಮತ್ತು ಹಾಗೇನೇ ಇರೋ ಅಕ್ಕಿನೆಲ್ಲನೂ ಹುರ್ಕೊಂಡ್ಬಿಡ್ತಾ ಇದ್ದೀನಿ. ನಾಲ್ಕು ಗ್ಲಾಸ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹುರಿದಾದ್ಮೇಲೆ ತೋರಿಸ್ತೀನಿ ನೋಡಿ. ಹುರಿದಿದ್ದಾದಮೇಲೆ ನಾನು ಅಳತೆನ ತೋರಿಸ್ತೀನಿ ಹೆಂಗೆ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಮುಂಚೆ. ನೋಡಿ ಇದನ್ನು ಹುರ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ದಯವಿಟ್ಟು ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇವಾಗ ನಾಲ್ಕು ಗ್ಲಾಸ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ತೊಳೆದು ಒಣಗಿಸಿ ನಮ್ಮ ಮತ್ತೆ ನಾನು ಅಕ್ಕಿನ ಹುರ್ಕೊಂಡು ಬಿಸಿ ಮಾಡಿಕೊಂಡು ಹಾಕ್ಕೊಳ್ತಿದ್ದೀನಿ. ನಾಲ್ಕು ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ಮತ್ತು ಒಂದು ಗ್ಲಾಸು ಉದ್ದಿನ ಬೇಳೆನ ಕೂಡ ಹಾಕ್ಕೊಂಡು ತೋರಿಸ್ತಿದ್ದೀನಿ. ಉದ್ದಿನ ಬೇಳೆನ ಹುರ್ಕೊಂಡ್ಬಿಡ್ತಿದ್ದೀನಿ. ಉದ್ದಿನ ಬೇಳೆ ಅರ್ಧ ತೋರಿಸೋ ಅವಶ್ಯಕತೆ ಇಲ್ಲ ಅಂತ. ಇದು ನೋಡಿ ಮೀಶೋಲಿ ತೊಗೊಂಡಿದ್ದೆ ನಾನು, ಜಲಡೆ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಇದು ಇನ್ನೂರ ಅರವತ್ತು ರೂಪಾಯಿ. ನೋಡಿ ಈ ಥರ ನಮಗೆ ಜರಡೆನ ನಮ್ಮ ಎಲ್ಲ ಸ್ಪ್ರೆಡ್ ಆಗದಿರ ಒಂದೇ ಹತ್ರ ಇದಾಗುತ್ತೆ. ನೋಡಿ ಇದು ಈ ಥರ ನಂಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಫಸ್ಟಲ್ಲಿ, ಒಟ್ಟಿಗೆ ಹಾಕ್ಬಿಟ್ಟು ನಾನು ಇದು ಮಾಡಿಬಿಟ್ಟೆ.
ಜರಡೆಯಲ್ಲಿ ಬೀಳಲಿಲ್ಲ. ಇವಾಗ ನೋಡಿ ನಾವು ಮೇಲಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಕೈಯಲ್ಲಿ ಒಂದು ಕೈಲಿ ನಾವು ಈ ಥರ ಮಾಡಿಕೊಂಡ್ರೆ ಸರಿಯಾಗಿಬಿಡುತ್ತೆ. ಜರಡೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಅರ್ಧ ಹಿಟ್ಟು ತಗೊಂಡಿದ್ದೀನಿ. ಅರ್ಧ ಹಿಟ್ಟು ತಗೊಂಡು ಅರ್ಧ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನೊಂದು ಮುಕ್ಕಾಲು ಕಪ್ಪು ಕಡಲೆ ಕಡಲೆಪಪ್ಪು ಹಾಕ್ಕೊಳ್ತೀನಿ. ಎಲ್ಲದಕ್ಕೂ ಹಾಕ್ಕೊಂಬಿಟ್ಟು ನಾನು ಅರ್ಧ ಹಸಿಟ್ಟನ್ನ ತಗೊಂಡು ಚಕ್ಲಿ ಮಾಡ್ಕೊಳ್ತೀನಿ. ಹಾಕ್ಕೊಂಡಿದ್ದಾದಮೇಲೆ ನೋಡಿ ಇದಕ್ಕೆ ನಾನು ಒಂದು ಕಪ್ ಒಂದು ಸ್ಪೂನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರ ಸ್ವಲ್ಪ ಇರಲಿ ಅಂತ ಅಂದ್ಬಿಟ್ಟು ಖಾರದ ಪುಡಿ ಹಾಕ್ಕೊಂಡ್ಮೇಲೆ ನಾನು ಉಪ್ಪು ಹಾಕೋ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದಾದಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಹಿಂಗು ಹಾಕಿದ್ದೀನಿ. ಹಿಂಗು ಹಾಕೋದು ಸ್ಕಿಪ್ ಆಗಿಬಿಟ್ಟಿದೆ, ನೀವು ಹಿಂಗು ಹಾಕ್ಕೊಳ್ಳಿ. ಹಿಂಗು ಇಷ್ಟ ಇಲ್ಲ ನಾವು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಇವಾಗ ನಾವು ಚೆನ್ನಾಗಿ ಹಸಿಟ್ಟು ಉಪ್ಪು ಎಣ್ಣೆ ಖಾರದ ಪುಡಿ ಎಲ್ಲ ಮಿಕ್ಸ್ ಆಗೋಂಗೆ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಒಂದು ನಾಲ್ಕು ಟೀ ಸ್ಪೂನಷ್ಟು ನಾನು ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಬೆಣ್ಣೆನ ಹಾಕ್ಕೊಂಡು ನಾವು ನೋಡಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಹಿಂಗೆ ಬೆಣ್ಣೆ ಕರಗೋಗ್ಬಿಡುತ್ತೆ ಕೈಯಲ್ಲೇ. ಆ ಥರ ಕರಗಿಸ್ಕೊಂಡು ನಾವು ಚೆನ್ನಾಗಿ ಹಸಿಟ್ಟಿಗೆ ಸಾಟಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಬೇಕು. ಎಲ್ಲ ಹಸಿಟ್ಟು ಬೆಣ್ಣೆ ಎಲ್ಲ ಮಿಕ್ಸ್ ಆಗೋ ಥರ ನಮಗೆ ಚೆನ್ನಾಗಿ ಬುದುದ್ರಾಗಿ ಬರೋ ಥರ ನಾವು ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ನಾವು ಮುಷ್ಟಿ ಹಿಡಿದ್ರೆ ಹಸಿಟ್ಟು ಹಂಗೆ ನಿಂತ್ಕೋಬೇಕು. ಈ ಥರ ನಾವು ಮಾಡಿಕೊಂಡ್ರೆ ಗರಿ ಗರಿಯಾಗಿ ಬಂದ್ಬಿಡುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಬೇಕಂದರೆ ನಾನು ಇದಕ್ಕೊಂಚೂರು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಎರಡು ಸ್ಪೂನಷ್ಟು ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಂ, ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಕು ಅನ್ಸಿದ್ರೆ ಸಾಕಾಗುತ್ತೆ. ನಾನೇನು ಸ್ವಲ್ಪ ಮೆತ್ತಗೆ ಬರಲಿ, ಕ್ರಿಸ್ಪಿಯಾಗಿ ಬರಲಿ ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಕಡಿಮೆ ಸ್ವಲ್ಪ ಮೆತ್ತಗೆ ನಾವು ಕಲಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನಾವು ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ನೋಡಿ ಇವಾಗ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕಾಗುತ್ತೆ. ನೋಡಿ ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಬ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿದಾಗ ನಾನು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ಮೊದಲನೇ ಸರಿ ಬಂದು ಸೇರುತ್ತೆ. ನೀವೇ ಮೊದಲನೇ ಸರಿ ನೋಡ್ತೀರಾ. ನೋಡಿ ಇವಾಗ ಚಕ್ಲಿ ಹೋಳಿಗೆ ನಾನು ಬಿಲ್ಲೆ ಹಾಕ್ಕೊಂಡಿದ್ದೀನಿ. ಬಿಲ್ಲೆ ಹಾಕ್ಕೊಂಡು ಎಣ್ಣೆ ಹಚ್ಕೊಳ್ತೀನಿ. ಎಣ್ಣೆ ಹಚ್ಕೊಂಡು ನಾವು ಸಿಲಿಂಡ್ರ್ ಶೇಪಲ್ಲಿ ಮಾಡಿಕೊಂಡು ನಮಗೆ ಚಕ್ಲಿ ಹೋಳಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಮಗೆ ಯಾವ ಥರ ಚಕ್ಲಿ ಬೇಕೋ ಆ ಥರ ಹಾಕ್ಕೋಬೋದು. ಮೊದಲಿಗೆ ಸ್ವಲ್ಪ ಸುತ್ತೋದಕ್ಕೆ ಕಮ್ಮಿ ಕಷ್ಟ ಆಗುತ್ತೆ, ಆಮೇಲೆ ಚೆನ್ನಾಗಿ ಸುತ್ತೋದಕ್ಕೆ ಬಂದ್ಬಿಡುತ್ತೆ. ನಾವು ಅದಕ್ಕೆ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಮತ್ತು ನೋಡಿ ಯಾರದೇ ವಿಡಿಯೋ ನೋಡಿದ್ರು ಮೊದಲನೇ ಸರಿ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಮೇಲೆ ಕಮೆಂಟ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಚೆನ್ನಾಗಿದ್ದರೂ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂತಂದ್ರೂ ಕಮೆಂಟ್ ಮಾಡಿ, ಪರವಾಗಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿದ್ರೆ ನಿಮ್ಮ ನೀವು ಲೈಕ್ ಮಾಡಿದಾಗ ಇನ್ನೂ ನಾಲ್ಕು ಜನ ವಿಡಿಯೋ ನೋಡೋದಕ್ಕೆ ಅನುಕೂಲ ಆಗುತ್ತೆ, ಇನ್ನೊಂದು ನಾಲ್ಕು ಜನಕ್ಕೆ ವಿಡಿಯೋ ಮುಂದಕ್ಕೆ ಹೋಗುತ್ತೆ.
ನೋಡಿ, ಈ ಥರ ಎಲ್ಲ ಚಕ್ಲಿನ ಹಾಕ್ಕೊಂಡು ಬೇಕಾಗಿದ್ದರೆ ನೀವು ಸೌಟು, ಒಂದು ಜಾಲರ ಸೌಟನ್ನು ಹಾಕ್ಕೊಂಡು, ಇಲ್ಲ ಚಿಕ್ಕದೊಂದು ಪ್ಲೇಟ್ ಇಟ್ಕೊಂಡು ಕೂಡ ಅದ್ರ ಮೇಲೆ ಬಗ್ಚ ಹಾಕ್ಕೊಂಡು ಹಾಕ್ಕೋಬೋದು. ನಾನು ಈ ಥರ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಬಟರ್ ಪೇಪರ್ ಹಾಕ್ಕೊಂಡು ಒಂದು ಮೂರು ಮೂರು ಸುತ್ತು ಹಾಕ್ಕೊಂಡು ಹಾಕ್ಕೊಳ್ತಿದ್ದೀನಿ. ಎಲ್ಲನೂ ನೋಡಿ ಮೀಡಿಯಮ್ ಉರಿನಲ್ಲಿರಬೇಕು ಎಣ್ಣೆ, ಜೋರು ಉರಿ ಇರಬಾರ್ದು. ಮತ್ತು ನಮಗೆ ಫುಲ್ಲು ಕಾದಿರಬಾರ್ದು ಎಣ್ಣೆ. ನಾವು ನಿಧಾನಕ್ಕೆ ಚಕ್ಲಿ ಮೇಲೆ ಬರಬೇಕು, ಹಂಗೆ ಹಂಗೆ ಮಾಡ್ಕೋಬೇಕು. ನೋಡಿ, ಇವಾಗೆಲ್ಲ ಚಕ್ಲಿ ಒಂದು ಎರಡು ನಿಮಿಷ ನಮಗೆ ಬೆಂದಾದಮೇಲೆ, ಒಂದು ಸ್ವಲ್ಪ ಬೆಂದಾದಮೇಲೆ ತಿರುಗಿಸ್ಕೋಬೇಕು, ಇಲ್ಲಾಂತಂದರೆ ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಯಬೇಕು, ಬೆಂದಾದಮೇಲೆ ತಿರುಗಿಸ್ಕೋಬೇಕಾಗುತ್ತೆ. ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ನೋಡಿ, ಈ ನೊರೆ ಎಲ್ಲ ಕಡಿಮೆ ಆಯಿತು ಅಂತಂದರೆ ನಮಗೆ ಚಕ್ಲಿ ಬೆಂದಿದೆ ಅಂತ ನೋಡಿ ಕೆಳಗಡೆ ಹೋಗ್ತಾ ಇದೆ. ಇವಾಗ ಚಕ್ಲಿ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಮ್ಮ ವೀಡಿಯೋ ನಿಮ್ಮ ನೆಂಟರಿಗೆ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ ಶೇರ್ ಮಾಡಿ. ನಮ್ಮದು ಇನ್ನೊಂದು ಇಂದಿರಾ ಮನೆ ಅಡುಗೆ ಚಾನಲ್ ಇದೆ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟಿಂದನೇ ನಮ್ಮ ಚಾನಲ್ ಮುಂದಕ್ಕೆ ಬಂತಿರೋದು, ನಾವು ಮುಂದುವರಿಯೋದು. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.